ಸಮಾಧಿ ಅಗೆಯೋ ಕಾರ್ಯ ಎರಡನೇ ದಿನಕ್ಕೆ ಕಾಲಿಟ್ಟಿದೆ. ಅನಾಮಿಕ ವ್ಯಕ್ತಿ ಏನಿದ್ದಾನೆ ಆತನನ್ನ ಸ್ಥಳಕ್ಕೆ ಕರ್ಕೊಂಡು ಬರಲಾಗಿದೆ. ಸಂಬಂಧಪಟ್ಟ ಅಧಿಕಾರಿಗಳಿದ್ದಾರೆ. ಇವತ್ತು ಮೂರು ಕಡೆ ಸಮಾಧಿ ಅಗೆಯೋದಕ್ಕೆ ಪ್ಲಾನ್ ಆಗಿದೆ. ನೇತ್ರಾವತಿ ನದಿ ತೀರದಲ್ಲಿ ಅಧಿಕಾರಿಗಳು ನಿಂತಿರೋ ದೃಶ್ಯ ನೀವು ನೋಡ್ತಾ ಇದ್ದೀರಿ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭರತ್ರಾಜ್ ಇದ್ದಾರೆ ಸಂಪರ್ಕದಲ್ಲಿ. ಭರತ್ರಾಜ್, ಇವತ್ತು ಎರಡನೇ ದಿನದ ಸಮಾಧಿ ಅಗೆಯೋ ಕಾರ್ಯ, ಆದ್ರೆ ಇನ್ನೂ ಕೂಡ ಕಾರ್ಯಕ್ಕೆ ಚಾಲನೆ ಅಂತೂ ಕೊಟ್ಟಿಲ್ಲ. ಯಾಕಂದ್ರೆ ಅಧಿಕಾರಿಗಳು ನೀವು ಹೇಳಿದಾಗೆ ಸ್ವಲ್ಪ ಕನ್ಫ್ಯೂಷನ್ ಅಲ್ಲಿ ಇದ್ದಾರೇನೋ ಅಂತ ಅನ್ನಿಸ್ತಾ ಇದೆ ಅಂತ. ಸೊ ಏನ್ ಅಪ್ಡೇಟ್ ಅಲ್ಲಿಂದ ಬರ್ತಿದೆ ಇನ್ನೂ ಕೂಡ ಗೊತ್ತಾಗ್ತಾ ಇಲ್ಲ. ಬಟ್ ಈ ನೇತ್ರಾವತಿ ನದಿ ಪಕ್ಕದ ಜಾಗದಲ್ಲೇ ನಿನ್ನೆ ಅಗ್ದಿದ್ದಲ್ವಾ ಸಮಾಧಿ? ಸೊ ಈಗ ಇವರು ಈ ಮೂರು ಜಾಗ ಏನ್ ಗುರುತು ಮಾಡಿದ್ದಾರೆ, ಅದು ಇಲ್ಲಿಂದ ಎಷ್ಟು ದೂರ ಆಗತ್ತೆ, ಎಷ್ಟು ಒಳಗಡೆ ಆಗುತ್ತೆ?
ಶ್ವೇತಾ, ಹೌದು, ಈಗ ಮತ್ತೆ ಮತ್ತೆ ಅಲ್ಲಿ ಒಂದು ರೀತಿಯಾದಂತಹ ಗೊಂದಲಗಳು ಕ್ರಿಯೇಟ್ ಆಗ್ತಾ ಇರುವಂತದ್ದು. ಯಾಕಂದ್ರೆ ಈಗ ಮತ್ತೆ ವಾಪಸ್ ಹೊರಡ್ಲಿಕ್ಕೆ ಅವರು ವೆಹಿಕಲ್ಸ್ ವಾಹನವನ್ನು ಚಾಲ್ ಮಾಡಿ ಇಟ್ಟಿದ್ರು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅವರು ಹೊರಡ್ತಾರೆ ಅನ್ನುವಂಥದ್ದನ್ನ ನಾವು ಕೂಡ ಅನ್ಕೊಂಡಿದ್ವಿ. ಇದೀಗ ಮತ್ತೆ ಅವರು ಅದೇ ಜಾಗಕ್ಕೆ ಬಂದಿದ್ದಾರೆ. ಆ ಒಂದು ಸ್ನಾನಘಟ್ಟದ ಪಕ್ಕದ ಜಾಗದಲ್ಲಿ ಬಂದು ನಿಂತಿರುವಂತದ್ದು. ಅಲ್ಲಿಂದ ಒಳಗಡೆ ಹೋಗ್ತಾರಾ, ಅಲ್ಲಿ ಏನ್ ಆಗ್ತಾ ಇದೆ ಅನ್ನುವಂಥ ಸಿಚುವೇಶನ್ಗಳ ಬಗ್ಗೆ ಯಾವುದು ಕೂಡ ಮಾಹಿತಿಗಳು ಸಿಗ್ತಾ ಇಲ್ಲ. ಸದ್ಯಕ್ಕೆ ಅವರು ಒಳಭಾಗಕ್ಕೆ ಬಂದಿದ್ದಾರೆ. ಅಲ್ಲಿಂದ ಅವರು ಹೋಗ್ತಾರಾ ಅಥವಾ ಬೇರೆ ಏನಾದ್ರೂ ನಿರ್ಧಾರಗಳನ್ನು ತೆಗೆದುಕೊಳ್ತಾರಾ ಅನ್ನುವಂಥದ್ದು ಗೊತ್ತಿಲ್ಲ. ಅದನ್ನೆಲ್ಲ ನೋಡ್ಬೇಕು. ಸದ್ಯಕ್ಕೆ ಇನ್ನೊಂದು ಜಾಗದಲ್ಲಿ ಬಂದು ತಯಾರಾಗಿ ನಿಂತಿದ್ದಾರೆ. ಅಲ್ಲಿಂದ ಮತ್ತೆ ಅವರು ನೇತ್ರಾವತಿ ಸ್ನಾನಘಟ್ಟದ ಆ ಅರಣ್ಯ ಪ್ರದೇಶ ಏನಿದೆ, ಆ ಅರಣ್ಯ ಪ್ರದೇಶದ ವ್ಯಾಪ್ತಿಯಲ್ಲಿ ಅವರು ಒಳಭಾಗಕ್ಕೆ ಹೋಗುವಂತ ಸಾಧ್ಯತೆಗಳು ಇರುವಂತದ್ದು. ಹೀಗಾಗಿ ಕಾಯ್ತಾ ಇದ್ದೀವಿ. ಎಲ್ಲರೂ ಕೂಡ ಹೊರಭಾಗದಲ್ಲಿ ಜನ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿದ್ದಾರೆ. ಅವರ ನಿರ್ಧಾರಗಳು ಏನು ಅನ್ನೋದ್ರ ಬಗ್ಗೆ ಕಾಯ್ತಾ ಇದ್ದಾರೆ. ಆದ್ರೆ ಬಹುತೇಕ ಈಗ ಆ ಒಂದು ಸಿಚುವೇಶನ್ ಅನ್ನು ನೋಡ್ತಾ ಇದ್ರೆ ನಿನ್ನೆ ಹೋದ ಜಾಗಕ್ಕೆ ಅವರು ಮತ್ತೆ ಹೋಗ್ತಾರೆ ಅನ್ನುವಂಥದ್ದು, ಮತ್ತು ಅಲ್ಲಿ ಏನೋ ಉತ್ಖನನಕ್ಕೆ ಕೆಲವೊಂದು ಜಾಗಗಳನ್ನ ಗುರುತು ಮಾಡಿರುವಂತದ್ದು, ಅದೇ ಜಾಗಗಳೆಲ್ಲ ಗುರುತು ಮಾಡಿದಂತ ಜಾಗಗಳಿಗೆ ಅವರು ಹೋಗಿ ಅಲ್ಲಿ ಅವರ ಉತ್ಖನನ ಪ್ರಕ್ರಿಯೆಗಳನ್ನ ನಡೆಸ್ತಾರೆ ಅನ್ನುವಂಥದ್ದು ಸಾಧ್ಯತೆಗಳು ಇರುವಂತದ್ದು. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಈಗಾಗಲೇ ಇಲ್ಲಿ ಜನ ಸೇರಿದ್ದಾರೆ. ಒಟ್ಟು SIT ತನ್ನ ನಿರ್ಧಾರಗಳನ್ನ ಬದಲಿಸುವ ಮೊದಲು ಅಲ್ಲಿ ಒಂದಷ್ಟು ಸಹಾಯಕ ಆಯುಕ್ತರ ಬಳಿ ಮಾಹಿತಿಯನ್ನ ಪಡ್ಕೊಳ್ಬೇಕಾಗುತ್ತೆ. ಸಹಾಯಕ ಆಯುಕ್ತರು ಏನ್ ಹೇಳ್ತಾರೆ, ಸಹಾಯಕ ಆಯುಕ್ತರ ನಿರ್ಧಾರಗಳು ಏನಿದೆ, ಆ ನಿರ್ಧಾರಗಳ ಅಡಿಯಲ್ಲಿ ಅಷ್ಟು ಪ್ರಕ್ರಿಯೆಗಳು ನಡಿಬೇಕಾಗಿರುವಂತದ್ದು. ಹಾಗಾಗಿ ಸಹಾಯಕ ಆಯುಕ್ತರು ಕೊಟ್ಟಿರುವಂತಹ ಆ ನಿರ್ಧಾರದ ಮೇಲೆ ಸಹಾಯಕ ಆಯುಕ್ತರು ಹೇಳುವ ರೀತಿಯಲ್ಲಿ ಆ ಎಲ್ಲ ಪ್ರಕ್ರಿಯೆಗಳು ಮುಂದುವರೆದಿರುವಂತದ್ದು. ಈಗ ಸದ್ಯದ ಮಟ್ಟಿಗೆ SIT team ಆತನನ್ನ ನೇತ್ರಾವತಿ ಸ್ನಾನಘಟ್ಟದ ಜಾಗಕ್ಕೆ ಕರೆತಂದಿರುವಂತದ್ದು. ನೇತ್ರಾವತಿ ಸ್ನಾನಘಟ್ಟದ ಜಾಗದಿಂದ ಇನ್ನು ಅವರನ್ನ ಮುಂದಿನ ಭಾಗವಾಗಿ ಅವರನ್ನ ಅಲ್ಲಿಂದ ಕರ್ಕೊಂಡು ಹೋಗ್ತಾರೆ. ಹಾಗಾಗಿ ಮತ್ತೆ ನಮಗೆ ಅನಿಸುವ ಪ್ರಕಾರ ಈಗ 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 ಒಂದು ಪ್ರೆಸೆಂಟ್ ಒಂದು 5 ನಿಮಿಷದಲ್ಲಿ ಒಂದಷ್ಟು ಬದಲಾವಣೆ ಆಗಿದೆ. ಮತ್ತೆ ಸ್ನಾನಘಟ್ಟದ ಬಳಿ ನಿಂತಿರುವ ಕಾರಣದಿಂದಾಗಿ ಅವರು ಅದೇ ಜಾಗಕ್ಕೆ ಹೋಗುವಂತದ್ದು ಬಹುತೇಕ ಖಚಿತವಾದಂತೆ ಕಾಣ್ತಾ ಇದೆ. ಒಂದು ಕಡೆಯಲ್ಲಿ ಅವರು ಸಿದ್ಧರಾಗಿ ನಿಂತಿದ್ದಂತಹ ವೆಹಿಕಲ್ ಏನಿತ್ತು ಅದನ್ನು ಕೂಡ ಆಫ್ ಮಾಡಿ ಅವರನ್ನು ಕೂಡ ಸೈಡ್ಗೆ ಹಾಕಿದ್ದಾರೆ. ನಿನ್ನೆ ರೀತಿಯಲ್ಲಿ ಸಿಚುವೇಶನ್ ಮತ್ತೆ ಕ್ರಿಯೇಟ್ ಆದಂತೆ ಕಾಣ್ತಾ ಇದೆ. ಆದರೆ ನಾನು ಮೊದಲೇ ಆರಂಭದಲ್ಲೇ ಹೇಳಿದ್ದೆ, ಒಳಭಾಗಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು. ಒಳಭಾಗಕ್ಕೆ ಹೋಗುವಂಥದ್ದು ಬಹಳ ಕಷ್ಟ. ಒಳಭಾಗಕ್ಕೆ ಮಾಧ್ಯಮಗಳಿಗೆ ಹೋಗುವಂಥದ್ದು ಕಷ್ಟ, ಅಥವಾ ಸಾರ್ವಜನಿಕರು ಕೂಡ ಒಳಭಾಗಕ್ಕೆ ಹೋಗ್ಲಿಕ್ಕೆ ಪ್ರವೇಶ ಇಲ್ಲ. ಹಾಗಾಗಿ ಹೊರಗಡೆ ಜಾಗ ಏನಿದೆ ಆ ಜಾಗದವರೆಗೂ ಕೂಡ, ಅವರು ಎಂಟ್ರಿ ಆಗುವ ಜಾಗದವರೆಗೂ ಕೂಡ ಅದು ಕ್ಯಾಮರಾ ಕಣ್ಣಿಗೆ ಸಿಗುವಂತದ್ದು. ಆ ನಂತರದ ಒಳಗಿನ ಅರಣ್ಯ ಪ್ರದೇಶದಲ್ಲಿ ಏನಾಗ್ತಾ ಇದೆ, ಸಿಚುವೇಶನ್ ಏನಿದೆ ಅನ್ನುವಂಥದ್ದು ಯಾರಿಗೂ ಕೂಡ ಗೊತ್ತಾಗೋದಿಲ್ಲ, ಯಾರ ಗಮನಕ್ಕೂ ಕೂಡ ಬರೋದಿಲ್ಲ. ಹಾಗಾಗಿ ಅದರ ಬಗ್ಗೆ ಏನಾಗ್ತಾ ಇದೆ ಅನ್ನುವಂಥದ್ದನ್ನು SIT ಅಧಿಕಾರಿಗಳೇ ಹೇಳಬೇಕು. SIT ಅಧಿಕಾರಿಗಳ ಟೀಮ್ ಅದರ ಬಗ್ಗೆ ಗಮನಕ್ಕೆ ತರಬೇಕು. ಸದ್ಯಕ್ಕೆ ಅಲ್ಲಿ ಹೊರಭಾಗದಲ್ಲಿ ಆತ ನಿಂತಿರುವಂತದ್ದು, ಮುಂದೆ ಏನಾಗುತ್ತೆ ಅನ್ನುವಂಥದ್ದನ್ನ ಕಾಯ್ಬೇಕು.
Okay.
ಅವ್ರೀಗ ಅಲ್ಲಿ ವೇಟ್ ಮಾಡ್ತಾ ಇದ್ದಾರೆ, ಅಲ್ಲಿ ಯಾರನ್ನೋ ಕಾಯ್ತಾ ಇರುವ ರೀತಿಯಲ್ಲೂ ಕಾಣ್ತದೆ. ಅದ್ರ ಜೊತೆಗೆ ತಹಶೀಲ್ದಾರ್ ಕೂಡ ಬಂದಿದ್ದಾರೆ. ಅಂದ್ರೆ ಬೆಳ್ತಂಗಡಿ ತಹಶೀಲ್ದಾರ್ ಅವರು ಕೂಡ ಘಟನಾ ಸ್ಥಳಕ್ಕೆ ಬಂದಿದ್ದಾರೆ. ನಿನ್ನೆ ಹೇಳಿದ್ದೆ, ಮೂರು ಜಾಗದಲ್ಲಿ ಅಗೆಯುವ ಪ್ರಕ್ರಿಯೆಗಳನ್ನ ಆರಂಭಿಸಿದ್ರೆ, ಮೂರು ಜಾಗಗಳಲ್ಲಿ ಅಗೆಯುವ ಪ್ರಕ್ರಿಯೆಗಳನ್ನ ಆರಂಭಿಸಿದ್ರೆ ಆ ಜಾಗದಲ್ಲಿ ತಹಶೀಲ್ದಾರರನ್ನ ಅಂದ್ರೆ ಸಹಾಯಕ ಆಯುಕ್ತರ ಅಂಡರ್ ಮ್ಯಾಜಿಸ್ಟ್ರೇಟ್ ಅಂದ್ರೆ ಕೆಳಗಿನ ಹಂತದ ಅಧಿಕಾರಿ ಮತ್ತು ಮ್ಯಾಜಿಸ್ಟ್ರೇಟ್ ಪವರ್ ಹೊಂದಿರುವಂತಹ ಮತ್ತೊಬ್ಬ ಅಧಿಕಾರಿ ಅಗತ್ಯತೆ ಇದೆ. ಹಾಗಾಗಿ ಮ್ಯಾಜಿಸ್ಟ್ರೇಟ್ ಪವರ್ ಹೊಂದಿರುವಂತಹ ಮತ್ತೊಬ್ಬ ಅಧಿಕಾರಿ ಅಂದ್ರೆ ಅದು ತಹಶೀಲ್ದಾರ್, ಅವರು ಬೆಳ್ತಂಗಡಿ ತಹಶೀಲ್ದಾರ್ ಆಗಿರ್ಬೋದು ಅಥವಾ ಪುತ್ತೂರಿನ ತಹಶೀಲ್ದಾರ್ ಆಗಿರ್ಬೋದು, ಅವರನ್ನ ಸೇರಿಸಿಕೊಂಡು ಈ ತನಿಖೆಯನ್ನ ಮುಂದುವರಿಸಬೇಕಾಗುತ್ತೆ. ಹಾಗಾಗಿ ಈ ಎಲ್ಲ ಪ್ರಕ್ರಿಯೆಗಳಿಗೆ ಈಗ ಈ ಒಂದು ಸ್ಥಾನಘಟ್ಟ ಸಾಕ್ಷಿಯಾಗಿರುವಂತದ್ದು.
Okay, ಎಸ್, ಹಾಗೆ ಸಂಪರ್ಕದಲ್ಲಿರಿ ಭರತ್ರಾಜ್.
ಇದು Asianet news network ಪ್ರಸ್ತುತಿ.